ನಮಸ್ಕಾರ ವೀಕ್ಷಕರೇ, ನಿಮ್ಮೆಲ್ಲರಿಗೂ ನಮ್ಮ Krishi devobhava ಬಳಗಕ್ಕೆ ಸ್ವಾಗತ. ವೀಕ್ಷಕರೇ, ಈಗ ನಾವು ಕೊಪ್ಪಳದಲ್ಲಿದ್ದೇವೆ. ಕೊಪ್ಪಳದಲ್ಲಿ ಮಾವು ಮೇಳ ಅಂತ ನಡೀತಾ ಇದೆ. ಇದು 13ನೇ ತಾರೀಕು ಮೇಯಿಂದ 21ನೇ ತಾರೀಕು ಮೇನವರೆಗೆ ನಡೆಯುತ್ತೆ. ಈ ಒಂದು ಮಾವಿನ ಮೇಳದ ವಿಶೇಷ ಏನಪ್ಪ ಅಂತಂದ್ರೆ, ನೇರವಾಗಿ ರೈತರಿಂದ ಗ್ರಾಹಕರಿಗೆ ಒಂದು ಮಾವುಗಳನ್ನು ಕೊಡುವಂತಹ ಉದ್ದೇಶದಿಂದ ಈ ಒಂದು ಮಾವಿನ ಮೇಳವನ್ನು ನಡೆಸ್ತಾ ಇದ್ದಾರೆ. ಕಳೆದ ವರ್ಷವೂ ಭರ್ಜರಿಯಾಗಿ ಮಾವಿನ ಮೇಳ ಯಶಸ್ವಿಯಾಗಿತ್ತು. ಮತ್ತು ಕಳೆದ ವರ್ಷ ಅತ್ಯಂತ ದುಬಾರಿ ಮಾವು ಆದಂತಹ miyazaki, ಅಂದರೆ ಕೆಜಿಗೆ 2.5 ಲಕ್ಷ ರೂಪಾಯಿ ಇರುವಂತಹ ಮಾವು ಗಮನ ಸೆಳೆದಿತ್ತು. ಈ ವಿಡಿಯೋದಲ್ಲಿ ಬನ್ನಿ ಅಧಿಕಾರಿಗಳಿಂದ ಒಂದಷ್ಟು ಮಾಹಿತಿಯನ್ನು ತಿಳ್ಕೊಂಡು ಬರೋಣ.
ಸರ್ ನಮಸ್ಕಾರ.
ನಮಸ್ತೆ
ಸರ್, ನಿಮ್ಮೊಂದು ಪರಿಚಯ ಮಾಡಿಕೊಡಿ ಸರ್.
ನನ್ನ ಹೆಸರು ಕೃಷ್ಣ ಉಗ್ಗಂದ ಅಂತೇಳಿ. ನಾವು ತೋಟಗಾರಿಕೆ ಇಲಾಖೆ ಉಪನಿರ್ದೇಶಕ ಕೆಲಸ ಮಾಡ್ತಾ ಇದ್ದೇನೆ. ನಾವು ಇವತ್ತಿನ ದಿವಸ ನಮ್ಮ ಕೊಪ್ಪಳ ಜಿಲ್ಲೆಯಲ್ಲಿ ಮಾವು ಮೇಳವನ್ನು ಏರ್ಪಡಿಸಿದ್ದೀವಿ. ಈ ಮೇಳವು 13ನೇ ತಾರೀಕಿಂದ 21ನೇ ತಾರೀಕಿನವರೆಗೂ ನಡೀತಾ ಇದೆ. ಈ ಮೇಳದಲ್ಲಿ ನಾವು ಪ್ರದರ್ಶನ ಮತ್ತು ಮಾರಾಟ ಎರಡೂ ಏರ್ಪಡಿಸಿದ್ವಿ. ಪ್ರದರ್ಶನದಲ್ಲಿ 100ಕ್ಕೂ ಹೆಚ್ಚಿನ ತಳಿಗಳ ಮಾವನ್ನು ಇಲ್ಲಿ ನಾವು ಏರ್ಪಡಿಸಿದ್ವಿ. ಈ ಪ್ರದರ್ಶನದಲ್ಲಿ ಜಗತ್ತಿನ ದುಬಾರಿ ಮಾವಾಗಿರ್ತಕ್ಕಂಥ miyazaki ಸಹ ಇಲ್ಲಿ ಪ್ರದರ್ಶನವಾಗ್ತಾ ಇದೆ. ಜೊತೆಗೆ ರೈತರು ತಾವು ಬೆಳೆದಿರ್ತಕ್ಕಂಥ ಮಾವನ್ನು ನೈಸರ್ಗಿಕವಾಗಿ ಮತ್ತು ವೈಜ್ಞಾನಿಕವಾಗಿ ಮತ್ತು ಸಂಪೂರ್ಣ ಸಾವಯವ ಪದ್ಧತಿಯಲ್ಲೂ ಸಹ ಮಾರಾಟ ಮಾಡ್ತಾ ಇದ್ದಾರೆ. ಈ ಮೇಳದಲ್ಲಿ ಮುಖ್ಯವಾಗಿ ಕೇಸರ್ ಮತ್ತು ದಶೇರಿ ತಳಿಗಳು ಹೆಚ್ಚಿಗೆ ಸೇಲ್ ಆಗ್ತವೆ. 12ಕ್ಕೂ ಹೆಚ್ಚಿನ ತಳಿಗಳನ್ನು ನಮ್ಮ ರೈತರು ಮಾರಾಟ ಮಾಡ್ತಾಯಿದ್ದಾರೆ. ಈ ಮೇಳ 10 ದಿನಗಳ ಕಾಲ ನಡೀತಾ ಇದೆ. ಇದನ್ನು ರೈತರು ಮತ್ತು ಗ್ರಾಹಕರು ಇದನ್ನು ಉಪಯೋಗ ಪಡ್ಕೋಬೇಕಂತ ತಮ್ಮಲ್ಲಿ ಕೇಳ್ತೇನೆ.
ಸರ್, ಹೋದ ವರ್ಷನೂ ಒಂದು ಮಾವಿನ ಮೇಳ ನಡೆದಿತ್ತು. ಸೊ ಈ miyazaki ಹೋದ ವರ್ಷನೂ ಬಂದಿತ್ತು ಸರ್. ಸೊ ಅವಾಗಿಂದ ಇಲ್ಲಿವರೆಗೆ ಕಂಪೇರ್ ಮಾಡಿದ್ರೆ ಹೇಗಿದೆ ಸರ್ ರೈತರ?
ಹೋದ ವರ್ಷ miyazaki ಅನ್ನೋದು ಭಾಳ ಜನಕ್ಕೆ ಪರಿಚಯ ಇದ್ದಿಲ್ಲ. ಈ ವರ್ಷ ಹೋದ ವರ್ಷ ನಾವು ಅದನ್ನು ಪ್ರದರ್ಶನದಲ್ಲಿ ಪರಿಚಯ ಮಾಡಿದಾಗ ಭಾಳ ಜನ ಆಶ್ಚರ್ಯಪಟ್ಟರು. ಏನು ಇಷ್ಟು ಜಗತ್ತಿನಲ್ಲಿ ಇಷ್ಟು ದುಬಾರಿ ಮಾವು ಇದೆ, ಇದು ಯಾವುದು ಅನ್ನೋದೆಲ್ಲ ಭಾಳ ಜನ ಆಶ್ಚರ್ಯ ಇದಾಗಿ ಇದನ್ನು ಮಾಡಿದರು. ಅದೇ ರೀತಿ ರೈತರು ಸಹ ತಾವು ಬೆಳಿಬೇಕಂತ ಆಸೆ ವ್ಯಕ್ತಪಡಿಸಿದ್ರು. ಸಾಕಷ್ಟು ಜನ ಈಗ ಬೆಳೀತಾ ಇದ್ದಾರೆ. ಈ ವರ್ಷನೂ ಅದನ್ನು ನಾವು ಮತ್ತೆ ಎರಡನೇ ವರ್ಷ ಈ ಮತ್ತೊಂದು 8ನೇ ವರ್ಷದ ಮೇಳದಲ್ಲಿ ಅದನ್ನು ಪ್ರದರ್ಶನ ಮಾಡ್ತಾ ಇದ್ದೀವಿ. ಈಗೂ ಸಹ ಕ್ರೇಜ್ ಪಡಿತಾ ಇದೆ ಅದು.
ಸರ್, ಈಗ miyazaki ಬೆಳೆ ಬಗ್ಗೆ ಒಂದಷ್ಟು ಮಾಹಿತಿ ತಿಳಿಸ್ಕೊಡಿ ಸರ್. ಅಂದ್ರೆ ಒಂದು ಸಸಿ ಎಷ್ಟು ರೇಟ್ ಆಗುತ್ತೆ, ಎಲ್ಲಿ ಸಿಗುತ್ತೆ?
ಮತ್ತೆ ಎಷ್ಟು ವರ್ಷಕ್ಕೆ ಫಲ ಕೊಡೋಕ್ಕೆ ಶುರು ಆಗುತ್ತೆ?
ಈಗ ನೋಡಿರಿ, ಇದು miyazaki ಅನ್ನೋದು ಎಲ್ಲರಿಗೂ 2.5 ಲಕ್ಷ ಅಂತಂದ್ರೆ ಯಾರು ಎಲ್ಲರೂ ತಿನ್ನೋಕ್ಕಾಗೋದಿಲ್ಲ. ಯಾಕಂತಂದ್ರೆ ಇದೊಂದು ಕ್ರೇಜ್. ಇದು ಜಪಾನ್ ದೇಶದ ತಳಿಯಾಗಿದ್ದು ಇದನ್ನು ಕೆಲವೊಂದು ರೈತರು ಬೆಳೀತಾಯಿದ್ರು. ಬಟ್ ಈಗ ಅದು ಪಾಪ್ಯುಲರ್ ಆಗಿರೋದ್ರಿಂದ ಅಷ್ಟೊಂದು ರೇಟ್ ಕೊಟ್ಟು ತಿನ್ಲಿಕ್ಕೆ ಆಗಲ್ಲ ಜನಕ್ಕೆ. ಬಟ್ ಒಂದು ಗಿಡ ಅಂತ ನಮ್ಮ ಮನೇಲಿ ಹಚ್ಕೊಂಡು ಒಂದು 2.5 ಲಕ್ಷ ರೂಪಾಯಿದ ಹಣ್ಣು ನಮ್ಮ ಮನೇಲಿ ಬೆಳಿತೈತೆ ಅನ್ನೋದೊಂದು ಹೇಳ್ಕೊಬೋದು. ಮತ್ತು ಅದು ಎಲ್ಲರೂ ಭಾಳ ಬೆಳೆದಾಗ ಕಡಿಮೆ ಆಗ್ಬೋದು ರೇಟ್ ಮುಂದಿನ ದಿನಗಳಲ್ಲಿ.
ಸರ್, ಇದು ಒಂದು ಸಸಿ ಏನು ರೇಟ್ ಆಗ್ಬೋದು ಸರ್?
ಇದು ಸಸಿ ನೋಡಿರಿ, ನಾವು ಫಸ್ಟಿಗೆ ಇದು ಮಾಡಿದಾಗ 15,000 ಆಯಿತು, ಆಮೇಲೆ 10,000 ಆಯಿತು, ಈಗ 5,000, ಈಗ 2,500, ಬರ್ತಾ ಬರ್ತಾ ಕಡಿಮೆ ಆಗ್ತಾಯಿದೆ ಈಗ ರೇಟ್.
ಸರ್, ಸಸಿಗಳು ಎಲ್ಲಿ ಸಿಗುತ್ತೆ ಸರ್?
ಸಸಿಗಳು ನೋಡಿರಿ, ಇದು ಅಧಿಕೃತವಾಗಿರ್ತಕ್ಕಂಥದ್ದು ಇಂಪೋರ್ಟೆಡ್ ಮಾಡ್ಕೊತಕ್ಕಂಥದ್ದು, ಅಧಿಕೃತವಾದ ನರ್ಸರಿಯಲ್ಲಿ ಖರೀದಿ ಮಾಡ್ಬೇಕಾಗುತ್ತೆ.
ಸರ್, ಇದು ಎಷ್ಟು ವರ್ಷಕ್ಕೆ ಫಲ ಬಿಡೋಕ್ಕೆ ಶುರು ಆಗುತ್ತೆ?
ಇದು 3 ವರ್ಷಕ್ಕೆ ಸ್ಟಾರ್ಟ್ ಆಗುತ್ತೆ ಫಲ.
3 ವರ್ಷಕ್ಕೆ ಸ್ಟಾರ್ಟ್ ಆಗುತ್ತೆ. ಈಗ 2.5 ಲಕ್ಷ ಅಂತ ಹೇಳ್ತಾ ಇದ್ರಲ್ಲ ಸರ್, ಆ ಮಟ್ಟಕ್ಕೆ ಮಾರ್ಕೆಟ್ ಇನ್ನೂ
ಇಲ್ಲ ಇಲ್ಲ, 2.5 ಲಕ್ಷ ಅಂತಂದ್ರೆ ಅದು ಒಂದು ಕ್ರೇಜ್ ಅಷ್ಟೇ. ಆ ಲೆವೆಲ್ಗೆ ಯಾರು ದುಡ್ಡು ಕೊಟ್ಟು ತಗೊಳ್ತಕ್ಕಂಥದ್ದು ಅಂಥದ್ದಿಲ್ಲ. ಏನಪ್ಪ ಒಂದು ಇದೊಂದು ಟ್ರೆಂಡ್, ಬ್ರ್ಯಾಂಡಿಂಗ್. ಇದನ್ನು ನಾವು ನಮ್ಮ ಮನೇಲಿ ಒಂದು ಗಿಡ ಹಚ್ಚಿ ನಾವೇ ಬೆಳ್ಕೊಂಡು ತಿನ್ಬೋದು ಅಷ್ಟೇ.
ಸರ್, ಒಂದು ಗಿಡದಲ್ಲಿ ಅಂದಾಜು ಎಷ್ಟು ಇಳುವರಿ ಬರ್ಬೋದು?
ಒಂದು ಗಿಡದಲ್ಲಿ ಅದು ಒಂದು 5ರಿಂದ 10 ಕೆಜಿ ಬರ್ಬೋದು. ಅದು ನಮಗೂ ಗೊತ್ತಿಲ್ಲ ಅದು ಇನ್ನೂ ಎಷ್ಟು ಬರುತ್ತೆ ಅಂತ, ಯಾಕಂದ್ರೆ ಹೊಸ ತಳಿ ಆಗಿರೋದ್ರಿಂದ ನಾವು ನೋಡ್ಬೇಕು ಅದು.
ಸರ್, ಈಗ ಇಸ್ರೇಲ್ದು ಶೆಲ್ಲಿ ತಳಿದು ಮಾವಿನ ಹಣ್ಣು ಬಂದಿದೆ ಅಂತ ಹೇಳಿದ್ರು, ಅದ್ರ ಬಗ್ಗೆ ಒಂದಷ್ಟು ಮಾಹಿತಿ.
ಶೆಲ್ಲಿ ಇದೆ, ಬಟ್ ಅದ್ರದ್ದೇನು ಅಷ್ಟೊಂದು ಪಾಪ್ಯುಲಾರಿಟಿ ಇಲ್ಲ. ಇಲ್ಲ.
ಸರ್, ಇಷ್ಟೊತ್ತು ಮಾಹಿತಿ ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಸರ್.
ಓಕೆ.